Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮಲ್ಲಿ ನೋಡಿರ್ತೀರಾ. ಟೂರ್ನಮೆಂಟ್ಗೆ ಯಾವ್ಯಾವ ಥರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಈಗ ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಹಾಗೆ ಹಕ್ಕಿಗಳನ್ನೆಲ್ಲ ಆಚೆ ಬಿಡೋದ. ಒಬ್ಬರು ಕಮೆಂಟ್ ಮಾಡಿದರು, ಯಾವುದ್ರ ಬಗ್ಗೆ, ಇದು ಟೂರ್ನಮೆಂಟ್ ಬಗ್ಗೆ ಹೇಳಿ ಅಂತ. ಅದಕ್ಕೆ ಈಗ ಟೂರ್ನಮೆಂಟ್ ಬಗ್ಗೆ ಎಲ್ಲ ಹೇಳ್ತೀನಿ. ಈಗ ಫಸ್ಟ್ ಹಕ್ಕಿಗಳನ್ನೆಲ್ಲ ಆಚೆ ಬಿಟ್ಕೊಡೋದ, ಫುಲ್ ಒದ್ದಾಡ್ತಿದ್ದಾವೆ. ಆಮೇಲೆ ಇದು ಪೇಪರೆಲ್ಲ ಚೇಂಜ್ ಮಾಡಬೇಕು, ಅದು ಮಾಡೋದ. ಆಮೇಲೆ ಹಿಂಗೆ ಕಮೆಂಟ್ ಮಾಡ್ತಾಯಿರಿ, ಕಮೆಂಟ್ ಮಾಡ್ತಿದ್ದಾರೆ ಈಗ ಸ್ವಲ್ಪ ಟೂರ್ನಮೆಂಟ್ ಬಗ್ಗೆ ಹೇಳಿ, ಕಣ್ಣಿನ ಬಗ್ಗೆ ಹೇಳಿ, ಮತ್ತು ಅಕ್ಕಿ ಜಾತಿ ಬಗ್ಗೆ ಹೇಳಿ ಅಂತೆಲ್ಲ. ನೋಡಿ, ಇದಾಗಲೇ ಆಚೆ ಬಂದ್ಬಿಟ್ಟೈತೆ. ಹಂಗೆ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಅಕ್ಕಿ ಸೇಲ್ಗೈತೆ, ಅದು ಒಂದು ನಿಮಗೆ ಫುಲ್ ತಿಳಿಸ್ತೀನಿ, ಎಷ್ಟು ಯಾವ ಅಕ್ಕಿ ಏನು ಅಂತೆಲ್ಲ. ನೋಡಿ ಹಾಗೆ ಮಕ್ಷಿ ನೋಡಿ ಎಲ್ಲ ಕೂತೈತೆ ಕಾಂಪೌಂಡ್ ಮೇಲೆ. ಒಂದು ನಿಮಿಷ ಇರಿ ನಪ್ಪ, ಮತ್ತೆ ಸಿಗ್ತೀನಿ. ಹಕ್ಕಿಗಳೆಲ್ಲ ಇಲ್ಲಿದ್ದಾವೆ, ಒಂದು ನಿಮಿಷ ಹಂಗೆ ಇರಿ. ಸೊ ಫ್ರೆಂಡ್ಸ್ ನೋಡಿ, ಎಲ್ಲ ಹಕ್ಕಿಗಳೆಲ್ಲ ಮಣ್ಣು ತಿನ್ನಿದೆಲ್ಲ ಹಿಂಗೆ ಆಚೆ ಬಂದೈತೆ. ಈಗ ಟಾಪಿಕ್ ಕಡೆ ಹೋಗೋದ. ಟಾಪಿಕ್ ಏನಂದರೆ ಟೂರ್ನಮೆಂಟು ಯಾವ್ಯಾವುದು ಯಾವ ಥರ ಇರುತ್ತೆ, ಅದ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನೇನಿದೆ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಟೂರ್ನಮೆಂಟ್ ಅಂದರೆ ಎಷ್ಟು ಮೂರು ಥರ ಎರಡು ಥರ ಇದ್ದಾವೆ. ಯಾವುದ್ಯಾವ್ದು ಅಂದರೆ ಒಂದು ನಾರ್ಮಲ್ ಟೂರ್ನಮೆಂಟು, ಆಮೇಲೆ ಇನ್ನೊಂದು ಸಾಚಾ ಟೂರ್ನಮೆಂಟು, ಮತ್ತು ಇನ್ನೊಂದು ಹೋಲಿದು ಕಲರ್ ಟೂರ್ನಮೆಂಟ್ ಅಂತ ಏನೋ ಅಂತಾರೆ. ಅದು ನನಗೆ ಅಷ್ಟೊಂದು ನೀಟಾಗಿ ಗೊತ್ತಿಲ್ಲ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ನಾರ್ಮಲ್ ಟೂರ್ನಮೆಂಟ್ ಬಗ್ಗೆ ಹೇಳ್ತೀನಿ, ಏನೇನು ಬೇಕು, ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಆಮೇಲೆ ಸಾಚಾ ಟೂರ್ನಮೆಂಟು ಈ ವಿಡಿಯೋಗೆ ಏನಾರ ಸ್ವಲ್ಪ ಜಾಸ್ತಿ ರೆಸ್ಪಾನ್ಸ್ ಮಾಡ್ತಿದ್ರೆ ಸಾಚಾ ಟೂರ್ನಮೆಂಟ್ ಮತ್ತು ಇನ್ನೊಂದು ಟೂರ್ನಮೆಂಟ್ ಕಲರ್ ಟೂರ್ನಮೆಂಟ್ ಏನೈತೆ ಅದನ್ನು ಇನ್ನೊಂದು ವಿಡಿಯೋದಲ್ಲಿ, ಎರಡು ಒಂದೇ ವಿಡಿಯೋದಲ್ಲಿ ಮಾಡ್ತೀನಿ.
ಈಗ ಫಸ್ಟು ನಾರ್ಮಲ್ ವೀಡಿಯೋ ಏನಂದರೆ, ನಾರ್ಮಲ್ ಟೂರ್ನಮೆಂಟ್ ಅಂದರೆ ಬೆಳಗ್ಗೆ ಇವ್ರು ರೆಫ್ರಿ ಬರ್ತಾರೆ. ರೆಫ್ರಿ ಬಂದು ಎಷ್ಟು 6:30 ಹಂಗೆ ಬರ್ತಾರೆ. ನಾವು ಫೋನ್ ಮಾಡಬೇಕು, ಫೋನ್ ಮಾಡಿ ಎಲ್ಲ ತಿಳಿಸ್ಬೇಕು, 6:30 6 ಗಂಟೆಗೆ ಬನ್ನಿ ಅಂತ. ಅವಾಗ ಅವ್ರು ಬರ್ತಾರೆ ನಮ್ಮ ದಾವಡಿ ಹತ್ರ. ದಾವಡಿ ಹತ್ರ ಬಂದು ಫಸ್ಟು ನಮ್ಮ ಕಾಂಪೌಂಡು ಮತ್ತು ಬಟ್ಟೆ ಒಣ್ಗಕ್ಕಂಗಿಲ್ಲ, ಆಮೇಲೆ ಮೋಲ್ಡ್ ಮೇಲೆ ಬರೋಂಗಿಲ್ಲ ಯಾರೂ. ಛತ್ರಿ ಮೇಲೆ 10 ಅಕ್ಕಿ ಮೇಯ್ನ್ ಇರಲೇಬೇಕು. 10 ಅಕ್ಕಿನೂ 9 ಅಕ್ಕಿನೂ ಇರಬೇಕು, ಇನ್ನೊಂದು ಅಕ್ಕಿ ಮೇಲೆ ಆಡ್ತಿರ್ಬೇಕು. ಆವಾಗ ಫಸ್ಟು ಅದಿರುತ್ತೆ. ಆಮೇಲೆ ಇನ್ನೊಂದು ಸ್ಟೆಪ್ ಏನಂದರೆ, ಆರಿಸ್ಬೇಕಂದ್ರೆ 7 ಗಂಟೆ ಆರಿಸ್ಬೇಕು ಬೆಳಗ್ಗೆ, ಸೀಲೆಲ್ಲ ಒತ್ತಿಸಿ. Last minimum max to max ಎಷ್ಟಿರುತ್ತೆ ಅಂದರೆ 7:30 ಗಂಟೆ ಇರುತ್ತೆ ಟೈಮಿಂಗ್ಸು. ಅಷ್ಟು ಬೇಗ ಆರಿಸಿಲ್ಲ ಅಂದರೆ ರಿಜೆಕ್ಟ್ ಮಾಡ್ತಾರೋ ಇಲ್ಲ ಟೈಮ್ ಔಟ್ ಆಗುತ್ತೋ ಏನೋ. ಆಮೇಲೆ ಫಸ್ಟು ಅಕ್ಕಿ ಎಸ್ತಾದ್ಮೇಲೆ ಇವ್ರು ರೆಫ್ರಿ ಇದ್ದಾರಲ್ಲ, ಅವರು ವೀಡಿಯೋ ಮಾಡ್ಕೊಂಡು ಇಷ್ಟು ಗಂಟೆಗೆ ಆರಿಸಿದ್ದಾರೆ ಅಂತೆಲ್ಲ ಅವರು ಗ್ರೂಪ್ ಇರುತ್ತೆ, ಆ ಗ್ರೂಪಲ್ಲೆಲ್ಲ ಅವ್ರು ಹಾಕ್ತಾರೆ. ಅವಾಗ ಅವರ ಆ ಗ್ರೂಪಲ್ಲೆಲ್ಲ ಹಾಕ್ತಾರ. ಆಮೇಲೆ ಅಕ್ಕಿ ಎಸ್ದಾಗ ಬಾಜಿ ಮಾಡಾಯ್ತಾ ಮಾಡಿಲ್ವಾ ಅಂತೆಲ್ಲ ಅವ್ರು ಹಂಗೆ ಇನ್ಫಾರ್ಮೇಷನ್ ವೀಡಿಯೋ ಕೊಡ್ತಾರೆ. ಆಮೇಲೆ ಅಕ್ಕಿ ಬಿಟ್ಟಾದಮೇಲೆ ಅದು ಎಷ್ಟು ಕಿಲೋಮೀಟ್ರ್ ಅಂದರೆ 1 ಕಿಲೋಮೀಟ್ರು ನಮ್ಮ ಮನೆ ದೂರದಿಂದ 1 ಕಿಲೋಮೀಟ್ರು ಆಚೆ, 1 ಕಿಲೋಮೀಟ್ರ್ ದೂರದಿಂದ ಅಕ್ಕಿ ಆರಿಸ್ಬೇಕು ಅಂತೆಲ್ಲ ಅದೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಆಮೇಲೆ ಇನ್ನೇನಂದರೆ 1 ಕಿಲೋಮೀಟ್ರಿಂದ ಅಕ್ಕಿ ಎಸ್ದಾದ್ಮೇಲೆ ಅರ್ಧ ಗಂಟೆ ಒಳಗೆ ಮನೆ ಮೇಲೆ ಬಂದು ಆರ್ತಿರ್ಬೇಕು. ಮನೆ ಮೇಲೆ ಬಂದಿಲ್ಲ ಅಂದರೆ ಟೈಮ್ ಕೊಡ್ತಾರೆ, ಇಷ್ಟು ಟೈಮಲ್ಲಿ ಬರಬೇಕು ಅಂತ. ಬಂದಿಲ್ಲ ಅಂದರೆ ರಿಜೆಕ್ಟ್, ಟೈಮ್ ಔಟ್ ಅಂತ ರಿಜೆಕ್ಟ್ ಮಾಡಿಬಿಡ್ತಾರೆ ಅಕ್ಕಿನ. ಆಮೇಲೆ ಇನ್ನೊಂದೇನೆಂದರೆ 1 ಅವರ್ ಆದಮೇಲೆ ಇವರು ರೆಫ್ರಿಗಳು ಇರ್ತಾರಲ್ಲ, ಅವರೆಲ್ಲ ಇದು ಮಾಡಿ ಹೇಳ್ಬೇಕು, 1 ಅವರ್ ಪಾಸ್ ಆಗಿದೆ, ಈ ದಾವಡಿ ಹೆಸರೆಲ್ಲ ಇರ್ತದಲ್ಲ, ಈ ದಾವಡಿ ಇಷ್ಟು 1 ಅವರ್ ಪಾಸ್ ಆಗಿದೆ ಅಂತೆಲ್ಲ ಅವರು ಒಂದು ಗ್ರೂಪ್ ಇದೆಯಲ್ಲ ಆ ಗ್ರೂಪಿಗೆ ಹಾಕ್ತಾರೆ. ಆಮೇಲೆ ಇನ್ನೇನಂದರೆ 5 ಅವರ್ ಆದಮೇಲೆ ಮನೆ ಮೇಲೆ ಬಂದು ಏಟು ಹೊಡಿಬೇಕು. ಮನೆ ಮೇಲೆಲ್ಲ ಒಟ್ನಲ್ಲಿ ಏಟು ಹೊಡಿಬೇಕು. ಎಷ್ಟು ಅರ್ಧ ಅರ್ಧ ಗಂಟೆಗೂ ಬಾಜಿ ಮಾಡ್ತಾ ಇರಬೇಕು 5 ಅವರ್ ಆದಮೇಲೆ, ಇಲ್ಲಾಂದರೆ ರಿಜೆಕ್ಟ್ ಮಾಡಿಬಿಡ್ತಾರೆ. ಆಮೇಲೆ ಪಿಜನ್ ಪಾರಿವಾಳ ಫಿನಿಶಿಂಗ್ ಮಾಡುತ್ತಲ್ಲ, ಅದು ಕಂಪಲ್ಸರಿ ವೀಡಿಯೋ ಮಾಡಲೇಬೇಕು. ಇವ್ರು ರೆಫ್ರಿ ಮಾಡಿಲ್ಲ ಅಂದರೆ ಸುಮ್ಮನೆ ಅವ್ರಿಗೂ ತೊಂದರೆ ಆಗುತ್ತೆ, ಆಮೇಲೆ ಆರ್ಸಿದವ್ರಿಗೂ ತೊಂದರೆ ಆಗುತ್ತೆ, ಆಮೇಲೆ ಟೈಮ್ ಏನೇನೋ ಆಗ್ಬಿಡುತ್ತಲ್ಲ. ಅದಕ್ಕೆ ನಮ್ಮದು ಮಕ್ಷಿ ಇಲ್ಲಿ ಆರ್ತಿದೆ. ಇದೆ ಫಸ್ಟು ಟಾಪಿಕ್ ಎಲ್ಲ ಮುಗಿಸ್ಬಿಡೋದ. ಆವಾಗ ಆರ್ತಿ ಎಷ್ಟು ಏನು ಫಿನಿಶಿಂಗ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ವೀಡಿಯೋ ಮಾಡ್ಕೊಂಡು ಇಷ್ಟು ಗಂಟೆಗೆ ಇಳ್ದೈತೆ ಅಂತೆಲ್ಲ ಕೌಂಟ್ ಇದು ಹೇಳ್ಬೇಕು.
ಆಮೇಲೆ ಅದು ಫಿನಿಶಿಂಗ್ ಮಾಡಬೇಕಾದ್ರೆ ವೀಡಿಯೋ ಮಾಡಿ ಇವ್ರು ರೆಫ್ರಿ ಗ್ರೂಪಿಗೆ ಹಾಕಿ ಎಲ್ಲ ಫಿನಿಶ್ ಮಾಡ್ತಾರೆ. ಆಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಂತೆಲ್ಲ ಇರುತ್ತೆ. ಅದು ಯಾವಾಗ ಮಾಡ್ತಾರೆ ಅಂದರೆ 3 ತಿಂಗಳು ಆದಮೇಲೆ, ಇಲ್ಲಾಂದರೆ ಈ ವರ್ಷ ಆರಿಸಿರ್ತೀರ, ನೆಕ್ಸ್ಟು ಸೀಸನ್ ಗಂಟ ನೆಕ್ಸ್ಟ್ ಸೀಸನ್ ಬರುತ್ತಲ್ಲ ಆವಾಗ ಸ್ವಲ್ಪ ಜನ ಕೊಡ್ತಾರೆ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಸ್ವಲ್ಪ ಜನ. ಅದು ಅದೇನಪ್ಪ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಒಂದೊಂದು ಒಂದೊಂದು ಥರ ಇರ್ತಾರೆ. ಜಾಸ್ತಿ ದುಡ್ಡಿರೋದು 50,000 ಒಂದು ಮೊದಲನೇ ಪ್ರೈಸು, ಮತ್ತು ಬೈಕು ಅವೆಲ್ಲ ಕೊಡ್ತಾರೆ. ಸೆಕೆಂಡ್ ಪ್ರೈಸಿಗೆ 25,000 ಕೊಡ್ತಾರೆ. ಆಮೇಲೆ ತರ್ಡ್ ಪ್ರೈಸಿಗೆ 15,000 ಕೊಡ್ತಾರೆ. ಆಮೇಲೆ ಒಬ್ಬೊಬ್ರದ್ದು ಅದು ಟೂರ್ನಮೆಂಟ್ ಮಾಡೋರು ಒಬ್ಬರೇ ಇರಲ್ಲ, ಒಂದು ಗ್ರೂಪ್ ಇರುತ್ತೆ, ಒಂದು 5-6 ಜನ ಹಂಗೆ ಅವರೆಲ್ಲ ಸೇರಿ ಮಾಡ್ತಾರೆ, ಒಬ್ಬರೇ ಕೈಯಲ್ಲಿ ಎಲ್ಲ ಆಗಲ್ಲ ಅದು. ಆಮೇಲೆ ಇನ್ನೊಂದು ಸಾಚಾ ಟೂರ್ನಮೆಂಟ್ ಎಲ್ಲ, ಸಾಚಾ ಟೂರ್ನಮೆಂಟು ಮತ್ತು ಕಲರ್ ಟೂರ್ನಮೆಂಟ್ ಐತೆ. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ಯಾವ ಥರ ನಾರ್ಮಲ್ ಟೂರ್ನಮೆಂಟಲ್ಲಿ ಯಾವ ಥರ ಇರಬೇಕು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಈ ವಿಡಿಯೋದಲ್ಲಿ ಐತೆ. ನೆಕ್ಸ್ಟು ಸಾಚಾ ಟೂರ್ನಮೆಂಟು, ಕಲರ್ ಟೂರ್ನಮೆಂಟು. ಹಂಗೆ ಕಮೆಂಟ್ ಮಾಡ್ತಾಯಿರಿ, ಇನ್ನು ಯಾವ್ಯಾವ ಥರ ಬೇಕು ವೀಡಿಯೋ ಅಂತ ಕಮೆಂಟ್ ಮಾಡಿದ್ದೀರಾ, ಇದು ವೀಡಿಯೋ ಹಾಕಿದ್ದೀನಿ. ಆಮೇಲೆ ಇಷ್ಟೇ ಈ ವಿಡಿಯೋ. ಸೊ ಫ್ರೆಂಡ್ಸ್, ಹಂಗೆ ಲಾಸ್ಟಲ್ಲಿ ಹೇಳೋಣ ಅಂತಿದ್ದೆ, ಅದು ವೀಡಿಯೋ ಎಂಡ್ ಮಾಡಿಬಿಟ್ಟೆ. ಆದರೆ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಎಂಡಲ್ಲಿ ಒಂದು ಈ ವಿಡಿಯೋ ಹಾಕ್ತೀನಿ. ಏನಂದರೆ ಸೇಲ್ ಅಂತ ಅಂತೀನಲ್ಲ, ನಮ್ಮ ಮನೆ ಪಟ ಇದು ನಮ್ಮ ಮನೇಲಿರೋ ಅಕ್ಷಿನೇ ಸೇಲ್ಗೆ ಅಂತ ಇಕ್ಕಿದ್ದೀನಿ. ನೋಡಿದ್ರು ಕಣ್ಣು, ಕಣ್ಣು ನೋಡಿದ್ರಿ, ಮತ್ತು ಬಾಡಿ ಪ್ಯಾಟ್ರನ್, ರೆಕ್ಕೆ ನೋಡಿ ಹೆಂಗಿದೆ ಅಂತ. ಆಮೇಲೆ ಬಾಲ ಎಲ್ಲ ಎಳ್ದು ಕೊಟ್ಟಿದ್ದೀವಿ. ಆಮೇಲೆ ಅಕ್ಕಿ ಫುಲ್ಲು ಫ್ರೆಂಡ್ಲಿ. ಎಷ್ಟಂದರೆ 800 ಅಂತಿದ್ದೀನಿ, ಕಮೆಂಟ್ ಮಾಡಿ ನೋಡೋದ, ಯಾರಿಗಾರ ಬೇಕಂದರೆ ಹೆಚ್ಚು ಕಮ್ಮಿ ಮಾಡೋದ. ಅದು ಯಾಕೆ ಮಾರ್ತಿದ್ದೀನಿ ಅಂದರೆ ಇಲ್ಲಿ ಯಾರಕ್ಕೆ ಹೋಯ್ತಿಲ್ಲ, ಸೀದಾ ಟವರ್ ಮೇಲೆ ಹೋಗಿ ಕೂರ್ತೈತಲ್ಲ ಅಂತ ನಾನು ಸುಮ್ಮನೆ ಸೇಲ್ ಮಾಡಿಬಿಡೋದ ಅಂತ ಇದ್ದೀನಿ. ಇನ್ನೊಂದು ಆ ಅಕ್ಕಿ ಇದೆಯಲ್ಲ, ಆ ಅಕ್ಕಿನ ಪಳಗಿಸ್ಕೊಂಡು ಛತ್ರಿಗೆ ಇಳ್ಸೋದ ಅಂತ ಇದ್ದೀನಿ. ಇಷ್ಟ ಇರೋರು ಕಮೆಂಟ್ ಮಾಡಿ. ಹಂಗೆ ನಂದು ವಾಟ್ಸಪ್ ಗ್ರೂಪ್ದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ವಾಟ್ಸಪ್ ಗ್ರೂಪ್ದು, ಹಾಗೆ ಜಾಯ್ನ್ ಆಗಿರಿ ಎಲ್ಲರೂ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you. ಹಕ್ಕಿಗಳೆಲ್ಲ ಇಲ್ಲಿ ಮೇಯ್ತಿದ್ದಾವೆ. Thank you for watching this video guys. Bye.